Jungle. Audio Jungle.
Okay, Raghavendra ಅಂತ ಹ್ಯೂಮನ್ ರೈಟ್ಸ್, ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನೆ ಸಮಿತಿಯ ರಾಜ್ಯಾಧ್ಯಕ್ಷ ಕೆಲಸ ಮಾಡ್ತೇನೆ. ಇವತ್ತು ಪ್ರಧಾನಮಂತ್ರಿಯವರು ಆ, ಕರ್ನಾಟಕಕ್ಕೆ ಬಂದಾಗ ಅಲ್ಲಿರುವಂತಹ ಒಂದು ಪ್ರೋಟೋಕಾಲ್ ಇರ್ತದೆ. ಆ ಪ್ರೋಟೋಕಾಲಲ್ಲಿ ಆ ಸಮಯದಲ್ಲಿ ನ್ಯಾಷನಲ್ ಸೆಕ್ಯೂರಿಟಿಗೋಸ್ಕರ ಎಲ್ಲರನ್ನೂ ಡಿಪ್ಲಾಯ್ ಮಾಡಿದ್ರು. ಅದೇ ರೀತಿ ಕಮಿಷನರು ವೈಟ್ ಫೀಲ್ಡಲ್ಲಿ ಇದ್ದರು. ಅವತ್ತು ಅವ್ರ ಹುಟ್ಟು ಹಬ್ಬ ಇತ್ತು. ಆ ಹುಟ್ಟು ಹಬ್ಬವನ್ನು ಅಲ್ಲಿರುವಂತಹ ಎ ಸಿ ಪಿ ರೈನಾ ಸುವರ್ಣ ಅವರು ಸೆಲೆಬ್ರೇಷನ್ ಮಾಡಿದ್ದಾರೆ. ಸೆಲೆಬ್ರೇಷನ್ ಎಲ್ಲಿ ಮಾಡಿದ್ದಾರೆ ಅಂದರೆ ರಸ್ತೆಯಲ್ಲಿ ಮಾಡಿದ್ದಾರೆ. ಆ ರಸ್ತೆಯಲ್ಲಿರುವಂತಹ ಫೋಟೋಗಳನ್ನು ನಾನು ನಿಮ್ಗೆ ಹಂಚ್ತೀನಿ. ಸೊ ಇದೇನು ಅಂತಂದರೆ ಡಿರ್ಲಿಕ್ಷನ್ ಆಫ್ ಡ್ಯೂಟಿ ಹಾಗೂ ನ್ಯಾಷನಲ್ ಸೆಕ್ಯೂರಿಟಿ ಥ್ರೆಟ್. ಈ ನ್ಯಾಷನಲ್ ಸೆಕ್ಯೂರಿಟಿ ಥ್ರೆಟ್ಟನ್ನು ನಾವು ತುಂಬ ಗಂಭೀರವಾಗಿ ತಗೊಬೇಕು. ಎರಡನೇದು, ನಾವು ಏನು ಮೆಸೇಜನ್ನು ಕೆಳ ಹಂತದ ಎಂಪ್ಲ ಎಂಪ್ಲಾಯ್ಗಳಿಗೆ ಕೊಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಅವ್ರು ಏನೇ ಮಾಡಿದ್ರು ಅದನ್ನು ಕಾಪಿ ಮಾಡ್ಕೊತಾರೆ ಕೆಳ ಹಂತದ ಎಂಪ್ಲಾಯಿಗಳು. ಸೊ ಅದು ಆಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಕಂಪ್ಲೇಂಟನ್ನು ನಾವು ಹೋಮ್ ಸೆಕ್ರೆಟರಿಗೆ ಕೊಟ್ಟಿದ್ದೀವಿ ಹಾಗೂ ಡಿ ಜಿ ಐ ಜಿ ಕೊಟ್ಟಿದ್ದೀವಿ, ಎಸ್ ಪಿ ಜಿ ಕೊಟ್ಟಿದ್ದೀವಿ. ಸೊ ಇದು ಇನ್ನೂ ಒಂದು ನೆಕ್ಸ್ಟ್ ಹಂತಕ್ಕೆ ತಗೊಂಡು ಹೋಗುವಂತಹ ಪ್ರಯತ್ನ ಮಾಡ್ತೀನಿ. ಯಾಕೆಂತಂದರೆ ಭದ್ರತಾ ವೈಫಲ್ಯದಿಂದಲೇ ದಯಾನಂದ ಅವರು ಸಸ್ಪೆಂಡ್ ಆಗಿದ್ದರು. ಸೊ ಇದೇ ಮತ್ತೆ ಇನ್ನೊಂದು ಭದ್ರತಾ ವೈಫಲ್ಯ ಆಗಬಾರ್ದಾಗಿತ್ತು ಅಥವಾ ಆಗುವಂತಹ ಸಾಧ್ಯತೆಯನ್ನು ಬರಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಸಾಮಾಜಿಕ ಜವಾಬ್ದಾರಿಯಿಂದ ಈ ಒಂದು ಪ್ರೆಸ್ ಮೀಟನ್ನು ಮಾಡಿದ್ದೀವಿ. ಇವತ್ತು ಎಲ್ಲ ಕಡೆ ಸೋಷಿಯಲ್ ಮೀಡಿಯಾಗಳಾಗಿರ್ಬೋದು, ಕಂಪ್ಲೇಂಟ್ಗಳಾಗಿರ್ಬೋದು, ಎಲ್ಲರಿಗೂ ಕೊಟ್ಟಿದ್ದೀವಿ. ಹೋಮ್ ಮಿನಿಸ್ಟರ್ ಕೊಟ್ಟಿದ್ದೀವಿ, ಮಾನ್ಯ ಸಿ ಎಂ ಕೊಟ್ಟಿದ್ದೀವಿ, ಡಿ ಜಿ ಐ ಜಿ ಕೊಟ್ಟಿದ್ದೀವಿ. ಇದು ಸೆಷನಲ್ಲಿ ತೊಗೊಬೋದಂತಹ ಸಬ್ಜೆಕ್ಟು. ಬಟ್ ಅನ್ಫಾರ್ಚುನೇಟ್ಲಿ ನಮಗೆ ಗೊತ್ತಿದೆ, justice is delayed and justice is denied. ಈ ಈ ಎರಡೂ ತುಂಬ ದೊಡ್ಡ ವರ್ಡ್ಗಳು. ಸೊ ಹಾಗಾಗಿ ಕಾಯೋಣ. ಸೊ ಎಲ್ಲದಕ್ಕೂ ಒಂದು ಪ್ರೋಸೆಸ್ ಅಂತ ಇದೆ, ಎಲ್ಲದಕ್ಕೂ ಒಂದು ತಾರ್ಕಿಕ ಅಂತ್ಯ ಅನ್ನೋದಿದೆ. ತರ್ತೀವಿ ಅದು ತಾರ್ಕಿಕ ಅಂತ್ಯ. ನನ್ನ ಹೋರಾಟ ಬರವಣಿಗೆಯಲ್ಲಿ ಇರ್ತದೆ, ನನ್ನ ಹೋರಾಟ ಡೆಲ್ಲಿ ಹಂತದಲ್ಲಿ ಇರ್ತದೆ. ಹೋರಾಟ ಒಂದು ಬರವಣಿಗೆ, ಒಂದು ಕಾನೂನು ಹೋರಾಟನೇ. ಯಾಕಂದ್ರೆ ನಾವು ಎಲ್ಲವನ್ನ ಲೀಗಲ್ ಆಗಿ ಕೋರ್ಟಿಗೆ ತಗೊಂಡು ಹೋಗ್ತೀವಿ ಅಂದರೆ ಕೋರ್ಟಲ್ಲೂ ಸಮಯದ ಅಭಾವ, ಅಷ್ಟರಲ್ಲಿ ಟೈಮೇ ಮುಗಿದೋಗುತ್ತೆ ಅವ್ರದ್ದು. ಸೊ ಹಾಗಾಗಿ ಅ- ಅಷ್ಟು ಟೈಮ್ ಇಲ್ಲ. ಸೊ ಆದಷ್ಟು ಬೇಗ ಸಸ್ಪೆನ್ಷನ್ ಅಥವಾ ಎನ್ಕ್ವೈರಿಯನ್ನು ಕಂಡಕ್ಟ್ ಮಾಡಬೇಕು and get the truth out ಏನಾಗಿದೆ ಅಂತ. ಸೊ ಸಮವಸ್ತ್ರದಲ್ಲಿ ಮಾಡಿರುವುದು ಅಂತೂ ಮಹಾ ಅಪರಾಧ ಎಲ್ಲ ಖಂಡಿತವಾಗೂ ಆಗಿರ್ತದೆ. ಯಾಕಂದರೆ is an I P S officer, sensible officer. ನನಗೂ ಅವ್ರಿಗೂ ವೈಯಕ್ತಿಕವಾಗಿ ಏನೂ ಇಲ್ಲ. ಸೊ ನಾವು ಕಂಡಂಥದ್ದನ್ನು ಇವತ್ತು ಮಾಧ್ಯಮದ ಮುಂದೆ, ಪಬ್ಲಿಕ್ ಮುಂದೆ ತಂದಿದ್ದೀವಿ.